ಆಟಗಳೇ ಆಟಗಳೇ ಬಗೆ ಬಗೆಯ ಆಟಗಳೇ, ನಿಮ್ಮಿಂದ ಜೀವನವು ಬಲು ಮೋಜು, ನೀವಿಲ್ಲದ ದಿನವೂ ಬಲೆ ಬೋರು. ಆಟಗಳೇ ಆಟಗಳೇ ಬಗೆ ಬಗೆಯ ಆಟಗಳೇ, ನಿಮ್ಮಿಂದ ಜೀವನವು ಬಲು ಮೋಜು, ನೀವಿಲ್ಲದ ದಿನವೂ ಬಲೆ ಬೋರು.
akashavani ಮಕ್ಕಳ ಕಾರ್ಯಕ್ರಮವಾದ ಹಕ್ಕಿಯ ಬಳಗದ ಸಮಸ್ತ ಕೇಳುಗರಿಗೆ ಆನಂದನಗರ ಚಿಲಿಪಿಲಿ ಮಕ್ಕಳ ತಂಡದ ನಾವು ನಮಿಸುತ್ತಾ ಇಂದು ಒಳಾಂಗಣ ಆಟಗಳು ಎಂಬ ರೂಪಕವನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ಆರೋಗ್ಯಕರ ದೇಹ ಮತ್ತು ಮನಸ್ಸಿಗೆ ಹೇಗೆ ಆಹಾರ, ನೀರು, ನಿದ್ರೆ ಮುಖ್ಯವೋ ಹಾಗೆಯೇ ಆಟ ಅಥವಾ ಕ್ರೀಡೆಯೂ ಅಷ್ಟೇ ಮುಖ್ಯವಾಗುತ್ತದೆ. ಕ್ರೀಡೆಗಳು ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಸದೃಢವಾಗಲು ಸಹಕಾರಿಯಾಗಿದೆ. ಆಟಗಳನ್ನು ಆಡುವುದರಿಂದ ಹೆಚ್ಚು ಹೆಚ್ಚು ಸ್ನೇಹಿತರ ಪರಿಚಯವಾಗಿ ನಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳಬಹುದು. ಆದಿಮಾನವ ಗುಹೆಯಲ್ಲಿ ವಾಸವಾಗಿದ್ದು ಆಹಾರಕ್ಕಾಗಿ ಕೃಷಿಯನ್ನು ಕಲಿತನು. ಚೂಪು ಕಲ್ಲಿನ ಜೊತೆಗೆ ಮರದ ಕಡ್ಡಿಯಿಂದ ಬಿಲ್ಲು ಮಾಡಲು ಕಲಿತು ಗುರಿಯಿಟ್ಟು ಆಹಾರಕ್ಕಾಗಿ ಬೇಟೆಯಾಡಲು ಶುರು ಮಾಡಿದ್ದೇ ಆಟಕ್ಕೆ ನಾಂದಿಯಾಯಿತು.
ಅಳಬೇಡ ಅಳಬೇಡ ಕಂದಮ್ಮ ನೀನು, ಬೇಕಾದ ಭಾಗ್ಯವನ್ನು ಕೊಡಿಸುವೆನು ನಾನು. ಜೋ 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 ಜೋ. ಅತ್ರೆ ಕಾಡೋಳಲ್ಲ ಮತ್ತೆ ಬೇಡೋಳಲ್ಲ, ಎತ್ತಿಕೊಳ್ಳೆಂಬೋ ಹಠವಿಲ್ಲ. ಜೋ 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 ಜೋ.
ಹುಟ್ಟಿದ ಮಗುವಿನಿಂದಲೇ ಆಟದ ಪ್ರಕ್ರಿಯೆ ಶುರುವಾಗುತ್ತದೆ. ಮಗು ಅಮ್ಮನ ಧ್ವನಿ, ಕೈಬಳೆಗಳ ಶಬ್ದ ಎಲ್ಲವನ್ನು ನೋಡುತ್ತಾ, ಆಲಿಸುತ್ತಾ, ನಗುತ್ತಾ ಕಲಿಯುತ್ತದೆ. ತಾಯಿ ಮಗು ಹುಟ್ಟಿದ ಮೊದಲನೆಯ ತಿಂಗಳಿನಿಂದಲೇ ತಾರಮ್ಮಯ್ಯ ಹಾಡನ್ನು ಹಾಡಿ ಕೈಯನ್ನು ತಿರುಗಿಸುತ್ತಾಳೆ. ಮಗುವೂ ಕೈಯನ್ನು ತಿರುಗಿಸಲು ಪ್ರಯತ್ನಿಸುತ್ತದೆ.
ತಾರಮ್ಮಯ್ಯ ಯದುಕುಲವಾರಿಧಿ ಚಂದ್ರಮನಾನಿ, ತಾರಮ್ಮಯ್ಯ ಯದುಕುಲವಾರಿಧಿ ಚಂದ್ರಮನಾನಿ, ತಾರಮ್ಮಯ್ಯ ಯದುಕುಲವಾರಿಧಿ ಚಂದ್ರಮನಾನಿ, ತಾರಮ್ಮಯ್ಯ ಯದುಕುಲವಾರಿಧಿ ಚಂದ್ರಮನ. ಮಾರ ಜನಕನ ಮೋಹನಾಂಗಣ ಸೇರಿ ಸುಖಿಸಲು ಹಾರೈಸಿ ಬಂದೆವು. ಮಾರ ಜನಕನ ಮೋಹನಾಂಗಣ ಸೇರಿ ಸುಖಿಸಲು ಹಾರೈಸಿ ಬಂದೆವು ತಾರಮ್ಮಯ್ಯ ಯದುಕುಲ ವಾರಿಧಿ ಚಂದ್ರಮನ ನೀ ತಾರಮ್ಮಯ್ಯ ಯದುಕುಲ ವಾರಿಧಿ ಚಂದ್ರಮನ. ಶೇಷಗಿರಿಯ ಮೇಲೆ ಹರಿತ ವಾಸವಗಿಹನಮ್ಮ, ಶೇಷಗಿರಿಯ ಮೇಲೆ ಹರಿತ ವಾಸವಗಿಹನಮ್ಮ. ಸಾಸಿರ ನಾಮದ ಒಡೆಯನೆಂದೆನಿಸಿದ, ಸಾಸಿರ ನಾಮದ ಒಡೆಯನೆಂದೆನಿಸಿದ ಶ್ರೀಶಾಪುರಂದರ ವಿಠಲರಾಯನ, ಶ್ರೀಶಾಪುರಂದರ ವಿಠಲರಾಯನ ತಾರಮ್ಮಯ್ಯ ಯದುಕುಲ ವಾರಿಧಿ ಚಂದ್ರಮನ ನೀ ತಾರಮ್ಮಯ್ಯ ಯದುಕುಲ ವಾರಿಧಿ ಚಂದ್ರಮನ, ಯದುಕುಲ ವಾರಿಧಿ ಚಂದ್ರಮನ, ಯದುಕುಲ ವಾರಿಧಿ ಚಂದ್ರಮನ.
ಮೂರನೇ ತಿಂಗಳ ಹೊತ್ತಿಗೆ ಮಗುವಿನ ಕತ್ತು ನಿಂತು ಅಮ್ಮ ಮಗುವನ್ನು ತೊಡೆ ಮೇಲೆ ಕೂರಿಸ್ಕೊಂಡು ದೂರಿ ದೂರಿ ಅಂತ ಮಗುವಿನ ಕತ್ತು ಬೆನ್ನನ್ನು ನೆಟ್ಟಿಗೆ ಇಟ್ಟು ತೂಗುವಂತೆ ಆಡಿಸ್ತಾಳೆ.
ದೂರಿ ದೂರಿ ದುಗ್ಗಲಮ್ಮ ಲಾಲಿ ಲಾಲಿ ಲಾಲಿ, ಕಣ್ಣು ಮುಚ್ಚಿ ಮಲಗು ಕಂದಮ್ಮ ಲಾಲಿ ಲಾಲಿ ಲಾಲಿ. ದೂರದಿಂದ ಬರುತ್ತಾನೆ ರಾಜ ಚಿನ್ನದ ಸುಂದರ ರಥದಲ್ಲಿ, ಜಾಣ ಮಗು ಯಾರೆಂದು ಕೇಳುತ್ತ ತರುತ್ತಾನೆ ಸಿಹಿ ತಿನಿಸು ಕೈಯಲ್ಲಿ. ದೂರಿ ದೂರಿ ದುಗ್ಗಲಮ್ಮ ಲಾಲಿ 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 ಲಾಲಿ.
ಆಟ ಪಾಠ ಈ ಜೋಡು ನುಡಿಯು ದೈಹಿಕ ಬೌದ್ಧಿಕ ಕ್ರಿಯೆಗಳ ಸಮ್ಮಿಲನ. ಅವುಗಳಲ್ಲಿ ಆಟಕ್ಕೆ ಮೊದಲ ಸ್ಥಾನ, ಪಾಠಕ್ಕೆ ಎರಡನೆಯ ಸ್ಥಾನ. ಇದು ಮನಸ್ಸನ್ನು ಆಟದಿಂದ ಪಾಠಕ್ಕೆ ಕ್ರಮವಾಗಿ ತಿರುಗಿಸುವ ವ್ಯವಸ್ಥೆಯನ್ನು ಕುರಿತದ್ದು.
ಒಂದು ಎರಡು ಕೇರಂ ಮಾಡು, ಮೂರು ನಾಲ್ಕು ಗೋಲಿ ಹಾಕು, ಐದು ಆರು ಚೌಕಾಬಾರ, ಏಳು ಎಂಟು ಗಿಲ್ಲಿ ದಾಂಡು, ಒಂಬತ್ತು ಹತ್ತು ಮೈದಾನ ಸುತ್ತು, ಒಂದರಿಂದ ಹತ್ತು ಚೆನ್ನಿತ್ತು, ಆಟದ ಮೋಜು ಹೀಗಿತ್ತು.
ಒಂದು ಎರಡು ಕೇರಂ ಮಾಡು, ಮೂರು ನಾಲ್ಕು ಗೋಲಿ ಹಾಕು, ಐದು ಆರು ಚೌಕಾಬಾರ, ಏಳು ಎಂಟು ಗಿಲ್ಲಿ ದಾಂಡು, ಒಂಬತ್ತು ಹತ್ತು ಮೈದಾನ ಸುತ್ತು, ಒಂದರಿಂದ ಹತ್ತು ಚೆನ್ನಿತ್ತು, ಆಟದ ಮೋಜು ಹೀಗಿತ್ತು.
ಪರೀಕ್ಷೆ ಮುಗಿದು ಬೇಸಿಗೆ ರಜಾ ಶುರುವಾಗಿದೆ. ಹೊರಗಡೆ ಸೂರ್ಯನ ತೀಕ್ಷ್ಣತೆ ಪ್ರಖರವಾಗಿದೆ. ಹಾಗೆಯೇ ಮಳೆಗಾಲದಲ್ಲಿ ಮಳೆಯ ಆರ್ಭಟಕ್ಕೆ ಹೊರಗೆ ಹೋಗೋ ಹಾಗೇ ಇಲ್ಲ. ಹಾಗಾಗಿ ಮಕ್ಕಳ ಅನುಕೂಲಕ್ಕಾಗಿ ಒಳಾಂಗಣ ಆಟಗಳು ಶುರುವಾದವು.
ಬಾರೆ ಸಖಿ ಚಂದ್ರಮುಖಿ ಆಟವಾಡುವ, ಹಾವು ಏಣಿ ಆಟವಾಡಿ ನಾವು ನಲಿಯುವ, ಸೋಲು ಗೆಲುವು ಪಾಠ ಕಲಿಸೋ ಆಟವಾಡುವ, ಅದೃಷ್ಟ ಪರೀಕ್ಷೆ ಆಟವಾಡಿ ನಾವು ನಲಿಯುವ, ನಾವು ನಲಿಯುವ, ನಾವು ನಲಿಯುವ.
ಏನು ವಿಲೋಕ್, ಹಾವು ಏಣಿ ಆಟಕ್ಕೆ ರೆಡಿ ಮಾಡ್ಕೊಂಡು ಯಾರಿಗೋಸ್ಕರ ಕಾಯ್ತಿದ್ಯಾ?
ಓಹ್ ವಿಹಾನ್, ಬಂದ್ಯಾ? ನಿಂಗೋಸ್ಕರನೇ ಕಾಯ್ತಾ ಇದ್ದೆ. ನಿಂಗೆ ಯಾವ ಬಣ್ಣದ ಪಾನ್ ಬೇಕು ಹೇಳು?
ಅಯ್ಯೋ, ನಾನಂತೂ ಸೋತು ಹೋಗ್ತೀನಿ, ನಾನು ಬರ್ಲಪ್ಪ. ಅದ್ ಏ ವಿಲೋಕ್, ಏಣಿ ಸಿಕ್ಕರೆ ತುಂಬ ಸಂತೋಷವಾಗುತ್ತದೆ.
ಅದೇ ಆಟ ಕಣೋ ವಿಹಾನ್, ಅದೇ ಮಜಾ. ನಿಂಗೆ ಕಡಿಮೆ ಮಾರ್ಕ್ಸ್ ಬಂತು ಅಂತ ಓದೋದೇ ಬಿಟ್ಬಿಡ್ತೀಯಾ? ಹಾಗೇನೆ ಇದೂನು, ಸೋತಾಗ ಹಿಂಜರಿಯದೆ, ಗೆದ್ದಾಗ ಬೀಗದೆ ಇರೋ ಹಾಗೆ ಪಾಠ ಕಲಿಸುತ್ತೆ. ಬ್ಯಾಕ್ ಟು ಸ್ಕ್ವೇರ್ ಒನ್ ಅನ್ನೋ ಈ ಪದವು ಈ ಆಟದಿಂದಲೇ ಬಂದಿದ್ದಂತೆ ಕಣ್ರೋ.
ಹೌದಲ್ವಾ, ಇದು ನನಗೇ ಗೊತ್ತೇ ಆಗಲಿಲ್ಲ. ನಮ್ಮ ಹಳೆ ಆಟಗಳಲ್ಲಿ ಎಷ್ಟು ನೀತಿ ಇದೆ ಅಲ್ವಾ ವಿಲೋಕ್? ಇನ್ನೇನು ನಮ್ಮ ಕಾಯಿ ಹಣ್ಣಾಯ್ತು ಅಂತ ಖುಷಿ ಪಡುತ್ತೇವೆ. ಆದರೆ ತೊಂಬತ್ತೆಂಟನೇ ಮನೆ ತಲುಪಿದರೆ ಸಾಕು, ಹಾವಿನ ಬಾಯಿಯಿಂದ ಸೀದಾ ಎಲ್ಲಿಂದ ಶುರು ಮಾಡಿದ್ವೋ ಅಲ್ಲಿಗೆ ಬರ್ತೀವಿ.
ರಾಧಾ ಸಮೇತ ಕೃಷ್ಣ, ಜಯ ರಾಧಾ ಸಮೇತ ಕೃಷ್ಣ, ಜಯ ರಾಧಾ ಸಮೇತ ಕೃಷ್ಣ, ಕೃಷ್ಣ ರಾಧಾ ಸಮೇತ ಕೃಷ್ಣ, ಕೃಷ್ಣ ರಾಧಾ ಸಮೇತ ಕೃಷ್ಣ. ಗೋಪಿ ಮನೋಹರ ಗೋಕುಲವಾಸ, ಶೋಭಿತ ಮುರಳಿ ಗಾನ ವಿಲಾಸ, ಸುಂದರ ಮನ್ಮಥ ಕೋಟಿ ಪ್ರಕಾಶ, ರಾಧಾ ಸಮೇತ ಕೃಷ್ಣ, ಕೃಷ್ಣ ರಾಧಾ ಸಮೇತ ಕೃಷ್ಣ ಕೃಷ್ಣ ರಾಧಾ ಸಮೇತ ಕೃಷ್ಣ.
ಸಮನ್ವಿ, ನನಗೆ ರಾಧಾ ಕೃಷ್ಣ ಅಂತ ಹೇಳಿದ್ರೆ ಗಿರ್ಗಿಟ್ಲೆ ಆಟನೇ ಜ್ಞಾಪಕ ಬರುತ್ತೆ.
ಹೌದು ಕಣೆ, ಈ ಆಟ ಕೂಡ ಪೂರ್ತಿ ವೈಜ್ಞಾನಿಕ ಕಣೆ. ಗಿರ್ಗಿಟ್ಲೆ ಆಟದಲ್ಲಿ ಫಾಸ್ಟಾಗಿ ತಿರುಗುವಾಗ ನಾನೊಂದು ಕಡೆ ನೀನೊಂದು ಕಡೆ ಬಿದ್ದೇ ಬಿಡ್ತೀವಿ.
ಯಾಕೆ ಹಾಗೆ?
ಸುತ್ತುವಾಗ ನಾವು ಮೊಮೆಂಟಮ್ನಲ್ಲಿರ್ತೇವೆ. ಸ್ವಲ್ಪ ಸ್ಪೀಡ್ ಕಡಿಮೆ ಮಾಡಿ ನಿಲ್ಲಿಸಿದ್ರೆ ನಾವು ಬೀಳೋದಿಲ್ಲ. ಅದೇ ಕಣೆ ವಿಜ್ಞಾನ. ನ್ಯೂಟನ್ಸ್ ಲಾ ಆಫ್ ಮೋಷನ್ ಬಗ್ಗೆ ಓದಿದ್ದೆ ಅಲ್ವಾ? ಅದೇ ಇಲ್ಲಿ ಕೆಲಸ ಮಾಡೋದು.
ಹೇ ಫ್ರೆಂಡ್ಸ್, ನಾನು ರಜೆಗೆ ನಮ್ಮ ಅಜ್ಜಿ ತಾತನ ಮನೆಗೆ ಹೋಗಿದ್ದೆ. ನನ್ನ ಅಜ್ಜಿ ತಾತ ನನಗೆ ಕ್ಯಾರಮ್ ಬೋರ್ಡ್ ಕೊಡಿಸಿದ್ರು. ಆ ಖುಷಿಗೆ ಅಜ್ಜಿ ತಾತ ಕೇರಂ ಹೇಗೆ ಆಡೋದು ಅಂತ ಸಹ ಹೇಳ್ಕೊಟ್ರು. ಬನ್ನಿ, ನಾವು ನಾಲ್ಕು ಜನ ಇದ್ದೀವಲ್ಲ, ಬನ್ನಿ ಆಡೋಣ. ಈ ಆಟವು ಬಹಳ ಜನಪ್ರಿಯವಾದ ಒಳಾಂಗಣ ಆಟ ಆಗಿದೆ. ಇದು ಮನೆಗಳಲ್ಲಿ, ಕ್ಲಬ್ಬುಗಳಲ್ಲಿ ಮತ್ತು ಸಮುದಾಯ ಕೇಂದ್ರಗಳಲ್ಲಿ ವ್ಯಾಪಕವಾಗಿ ಆಡಲಾಗುತ್ತದೆ. ಇದರ ಸರಳ ನಿಯಮಗಳು ಮತ್ತು ವಿನೋದಮಯವಾದ ಆಟದ ಶೈಲಿಯಿಂದಾಗಿ ಇದು ಎಲ್ಲ ವಯೋಮಾನದವರಿಗೂ ಇಷ್ಟವಾದ ಆಟವಾಗಿದೆ. ಕೇರಂ ಆಟ ಅತ್ಯಂತ ಪ್ರಾಚೀನವಾಗಿದೆ. ಒಂಬತ್ತು ಬಿಳಿ, ಒಂಬತ್ತು ಕಪ್ಪು ಬಣ್ಣದ ಪಾನ್ಗಳು, ಒಂದು ಕೆಂಪು ಬಣ್ಣದ ಪಾನ್ ಅಥವಾ ರಾಣಿ ಎನ್ನುತ್ತಾರೆ. ಮಧ್ಯದಲ್ಲಿ ರಾಣಿಯನ್ನು ಇರಿಸಿ ಬಿಳಿ ಮತ್ತು ಕಪ್ಪು ಬಣ್ಣದ ಪಾನ್ಗಳನ್ನು ವರ್ತುಲಾಕಾರದಲ್ಲಿ ಜೋಡಿಸುತ್ತಾರೆ. ಮೊದಲನೆಯ ಆಟಗಾರ ಸರಿಯಾಗಿ ಹೊಡೆದರೆ ನಾಲ್ಕು ದಿಕ್ಕುಗಳಲ್ಲಿ ಪಾನ್ಗಳು ಪೌಚಿನಲ್ಲಿ ಬೀಳುತ್ತದೆ. ರಾಣಿಯನ್ನು ಹೊಡೆದರೆ ಜೊತೆಗೆ ಒಂದು ಪಾನ್ ಹೊಡೆಯಲೇಬೇಕಾಗುತ್ತದೆ. ಈ ಆಟವನ್ನು ಇಬ್ಬರು ಅಥವಾ ನಾಲ್ಕು ಆಟಗಾರರು ಆಡುವುದು.
ಈ ಆಟದಿಂದ ನಮ್ಮ ಏಕಾಗ್ರತೆ, ದೃಷ್ಟಿಯಲ್ಲಿ ತೀವ್ರತೆ, ಬೆರಳುಗಳಿಗೆ ಉತ್ತಮ ವ್ಯಾಯಾಮ ಲಭಿಸುತ್ತದೆ. ಮುಂದೆ ವಿಷನ್ ಹೆಚ್ಚಾಗಲು ಪರಿಣಾಮಕಾರಿಯಾಗಿದೆ ಹಾಗೂ ಗುರಿ ಸಾಧಿಸುವ ಛಲ ಹೊಂದುತ್ತಾರೆ ಅಲ್ವಾ ಭುವಿಕಾ?
ಹೌದು. ಏನೇ ನಿನ್ ಕೈಯಲ್ಲಿ ಏನಿದೆ? ನಮಗೋಸ್ಕರ ಏನಾದರೂ ತಿಂಡಿ ತಂದ್ಯಾ?
ಅಯ್ಯೋ, ತಿಂಡಿನೂ ಇಲ್ಲ, ಏನೂ ಇಲ್ಲ. ಇದು ಕಲ್ಲು ಕಣೆ. ನಿನಗೆ ಕಲ್ಲಿನ ಆಟ ಗೊತ್ತಿಲ್ವಾ? ಹಾಂ, ಎರಡು ಕಲ್ಲುಗಳಿಗೆ ಒಂದು ಅಚ್ಚು ಅಂತ ಕರೀತಾರೆ ನೋಡೆ. ಮೊದಲಿಗೆ ಐದು ಕಲ್ಲನ್ನು ಮುಷ್ಟಿಯಲ್ಲಿ ಹಿಡಿಬೇಕು. ಆಮೇಲೆ ಅದನ್ನು ಕುಲುಕಿ ನೆಲದ ಮೇಲೆ ಎಸಿಬೇಕು. ಹಾಗೆ ಒಂದು ಕಲ್ಲನ್ನು ಮೇಲೆ ಕೆಸೆದು ಅದು ಕೆಳಗೆ ಬೀಳುವಷ್ಟರಲ್ಲಿ ನೆಲದ ಮೇಲೆ ಇರುವ ನಾಲ್ಕು ಕಲ್ಲುಗಳಿಂದ ಒಂದು ಕಲ್ಲನ್ನು ಎತ್ಕೊಂಡು ಬೀಳುತ್ತಿರುವ ಕಲ್ಲನ್ನು ಸೇರಿ ಅದನ್ನು ಹಿಡಿಬೇಕು. ನೀನೇನಾದರೂ ಬೀಳುತ್ತಿರುವ ಕಲ್ಲು ಕೈ ತಪ್ಪಿದರೆ ಆಟ ಸೋತಂತೆ. ಇದೇ ರೀತಿ ಐದು ಸಲ ಆಡುವುದಕ್ಕೆ ಗುಚ್ಚಿ ಅಂತ ಕರೀತಾರೆ.
ಹಬ್ಬ, ಇದಕ್ಕೆ ನಿಜಕ್ಕೂ ಕಾನ್ಸಂಟ್ರೇಷನ್ ಬೇಕೇ ಬೇಕು. ಜೊತೆಗೆ ಕಣ್ಣಿಗೆ, ಕತ್ತಿಗೆ, ಕೈ ಬೆರಳುಗಳಿಗೆ ಒಳ್ಳೆಯ ವ್ಯಾಯಾಮ.
ಮಹಾಭಾರತದ ಕುರುಕ್ಷೇತ್ರ ಯುದ್ಧ ಆಗಿದ್ದೇ ಒಂದು ಆಟದಿಂದ ಅಂತ ನಮ್ಮ ಅಜ್ಜಿ ಹೇಳ್ಕೊಡ್ತಿದ್ರು. ಫ್ರೆಂಡ್ಸ್, ನಿಮಗೆ ಏನಾದರೂ ಗೊತ್ತಿದೆಯಾ?
ನನಗ್ ಗೊತ್ತು ಚೌಕಾಬಾರ.
ನಮಗೂ ಹೇಳ್ಕೊಡ್ತೀಯಾ?
ಹಾ, ಐದರಿಂದ ಐದು ಅಥವಾ ಏಳರಿಂದ ಏಳು ಚೌಕಗಳಿಂದ ಕೂಡಿ ನಾಲ್ಕು ಮನೆಗಳನ್ನು ಹೊಂದಿದ್ದು ನಾಲ್ಕು ಜನರು ಆಡಬಹುದಾದ ಆಟ. ದಾಳ ನಡೆಸಲು ಕಾಯಿಗಳು ಬೇಕಾಗುತ್ತದೆ. ಕೌಡೆ ಹಾಕಿ ಅದರಲ್ಲಿ ಬಂದ ಅಂಕಿಯಷ್ಟು ಚೌಕಗಳನ್ನು ಕಾಯಿಯಿಂದ ದಾಟಲಾಗುತ್ತದೆ. ಮೊದಲು ಹೊರ ಚೌಕಗಳಿಂದ ಶುರು ಮಾಡಿ ನಂತರ ಒಳ ಚೌಕಕ್ಕೆ ತಂದು ಮಧ್ಯದ ಚೌಕಕ್ಕೆ ಸಾಗಿಸಬೇಕು. ಹಾಗೆ ಮನೆಯಿಂದ ಮಧ್ಯದ ಚೌಕಕ್ಕೆ ಸೇರಿದರೆ ಆ ಕಾಯಿ ಹಣ್ಣಾಗುತ್ತದೆ. ಆದರೆ ಯಾವುದೇ ಆಟಗಾರ ತನ್ನ ಕಾಯಿ ನಡೆಸುವಾಗ ಅಲ್ಲಿ ಮತ್ತೊಬ್ಬನ ಕಾಯಿ ಇದ್ದಲ್ಲಿ ಎದುರಾಳಿಯ ಕಾಯನ್ನು ಪುನಃ ಮೊದಲ ಸ್ಥಿತಿಗೆ ತಲುಪಿಸಬಹುದು ಹಾಗೂ ಇನ್ನೊಮ್ಮೆ ದಾಳ ಹಾಕುವ ಅವಕಾಶವೂ ಸಿಗುತ್ತದೆ. ಹೀಗೆ ಮೊದಲು ತಮ್ಮ ಎಲ್ಲ ಕಾಯಿಗಳನ್ನು ಯಾರು ಹಣ್ಣಾಗಿಸುತ್ತಾರೋ ಅವರೇ ಗೆದ್ದಂತೆ.
ಈ ಆಟದಿಂದ ಕೂಡಿ ಆಡುವ ಹೊಂದಾಣಿಕೆ, ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ. ಈ ಆಟದಿಂದ ಕೂಡಿ ಆಡುವ ಹೊಂದಾಣಿಕೆ, ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ, ಲೆಕ್ಕಾಚಾರದ ಕಲಿಕೆ, ಮುಂದಾಲೋಚನೆಯ ಶಕ್ತಿ ವೃದ್ಧಿಸುತ್ತದೆ.
ಫ್ರೆಂಡ್ಸ್, ನಾನು ನಮ್ಮ ಅಜ್ಜಿ ಮನೆಗೆ ಹೋದಾಗ ನಮ್ಮ ಅಜ್ಜಿ ತಾತ ಇಬ್ಬರೂ ಸೇರಿ ನನಗೆ ನನ್ನ ತಮ್ಮಂಗೆ ನಿಧಿ ಹುಡುಕಾಟ ಅಂತ ಆಟ ಆಡಿಸಿದ್ರು.
ಅದೇನಾಟ? ನಿಧಿ ಅಂದರೆ ದುಡ್ಡು. ಈ ಆಟದಲ್ಲಿ ತುಂಬ ದುಡ್ಡು ಸಿಗತ್ತಾ?
ನಮಗೆ ಬೇಕಾಗಿರುವ ವಸ್ತುವನ್ನು ಮನೆ ಒಳಗಡೆ ಮುಚ್ಚಿಡಬೇಕು. ಅದಕ್ಕೆ ಬೇಕಾದ ಸುಳಿವುಗಳನ್ನು ಕರ್ಟನ್ ಹಿಂದೆ, ಮಂಚದ ಕೆಳಗಡೆ, ಬೀರು ಹಿಂದೆ, ಅಡುಗೆ ಮನೆ, ಟಿ ವಿ ಪಕ್ಕ ಇನ್ನಿತರ ಸ್ಥಳಗಳಲ್ಲಿ ಬಚ್ಚಿಡಬೇಕು. ಅಂದರೆ ನಮ್ಮ ಬುಕ್ಸು, ರಬ್ಬರು ಅಥವಾ ಪೆನ್ ಹೀಗೆ ನಾವು ಬೇಟೆ ಪ್ರಾರಂಭಿಸಿ ನಾಲ್ಕಾರು ಜಾಗಗಳಲ್ಲಿ ಹುಡುಕಿ ತೆಗೆಯಬೇಕು. ಕೊನೆಯಲ್ಲಿ ಅದು ಸಿಕ್ಕಿದಾಗ ನಿಧಿ ಸಿಕ್ಕಷ್ಟೇ ಸಂತೋಷವಾಗುತ್ತದೆ.
ಇದರಿಂದ ಏನು ಉಪಯೋಗ?
ಇದರಿಂದ ಸಮಸ್ಯೆಯನ್ನು ಪರಿಹರಿಸುವ ಕೌಶಲ್ಯ ಹಾಗೂ ಸಮಯ ಪ್ರಜ್ಞೆ ಹೆಚ್ಚುತ್ತದೆ. ಮನೆ ಒಳಗಡೆ ಓಡಾಡುವುದರಿಂದ ದೇಹಕ್ಕೂ ವ್ಯಾಯಾಮವಾಗುತ್ತದೆ.
ಮೂಕಾಭಿನಯ ಆಟ ಆಡೋಣ್ವಾ?
ಹಾಗಂದ್ರೆ ಏನು?
ಈ ಆಟದಲ್ಲಿ ಇಬ್ಬರು ಮಕ್ಕಳು ಅಥವಾ ಎರಡು ಪಕ್ಷಗಳಿರಬೇಕು. ಇದಕ್ಕೆ ಒಬ್ಬರು ಲೀಡರ್ ಸಹ ಇರಬೇಕು. ಇವರು ಚೀಟಿಯಲ್ಲಿ ಯಾವುದಾದರೂ ವಸ್ತುವಿನ ಹೆಸರೋ ಅಥವಾ ಹಾಡಿನ ಹೆಸರೋ ಬರೆದು ತೋರಿಸುತ್ತಾರೆ. ಆಗ ಮೊದಲನೆಯ ಮಗು ಮಾತನಾಡದೆ ಅಭಿನಯಿಸಿ ತೋರಿಸಬೇಕು. ಇನ್ನೊಂದು ಮಗು ಆ ಅಭಿನಯವನ್ನು ಗುರುತಿಸಿ ಆ ವಸ್ತುವಿನ ಹೆಸರನ್ನು ಹೇಳಬೇಕು.
ಇದರಿಂದ ಏನು ಉಪಯೋಗ?
ಇದರಿಂದ ಮಾನಸಿಕ ಬೌದ್ಧಿಕ ಕ್ರಿಯಾಶಕ್ತಿ ವೃದ್ಧಿಸುತ್ತದೆ. ಮನೆಯಲ್ಲಿ ಉಪಯೋಗಿಸುವ ಸ್ಪೂನ್ ಅಥವಾ ಕಪ್ ಇಂತಹ ವಸ್ತುಗಳ ಬಗ್ಗೆ ಅರಿವು ಮೂಡುತ್ತದೆ.
ಈ ಸಲದ ಹುಟ್ಟಿದ ಹಬ್ಬಕ್ಕೆ ನಮ್ಮ ಅಪ್ಪ ಚೆಸ್ ಬೋರ್ಡ್ ತಂದು ಕೊಟ್ಟಿದ್ದಾರೆ ಕಣ್ರೋ.
ನಾನು ಆಟದ ಬಗ್ಗೆ ಕೇಳಿದ್ದೀನಿ, ಬರೇ ಬುದ್ಧಿವಂತರ ಆಡುವ ಆಟವಂತೆ, ಹೌದಾ?
ಚೆಸ್ ಆಟದ ಬಗ್ಗೆ ನಿನಗೆ ಗೊತ್ತಿಲ್ಲ, ಅದಕ್ಕೆ ಹಾಗೆ ಹೇಳ್ತೀಯ.
ನೋಡು, ಯಾವ ಮಕ್ಕಳು ಪಾಠದಲ್ಲಿ ಹಿಂದೆ ಇರ್ತಾರೋ ಅವರು ಆಡಲೇಬೇಕಾದ ಆಟ ಚದುರಂಗ. ಇಬ್ಬರೇ ಇಬ್ಬರು ಆಡೋ ಆಟ. ಇದರಿಂದ ನಮ್ಮ ಯೋಚನಾ ಶಕ್ತಿ ಇಂಪ್ರೂವ್ ಆಗುತ್ತೆ.
ಅದು ಹೇಗೆ?
ನೋಡು, ಇದರಲ್ಲಿ ರಾಜ, ರಾಣಿ, ಮಂತ್ರಿ, ಸೈನಿಕರು ಇವೇ ಆಟದ ಪಾನ್ಗಳು. ಯಾರಿಗೆ ಎಷ್ಟು ಪವರ್ ಇರುತ್ತೆ, ಅದನ್ನು ಹೇಗೆ ಯಾವಾಗ ಪ್ರಯೋಗ ಮಾಡಬೇಕು ಅಂತ ತಿಳಿದುಕೊಂಡಿರಬೇಕು. ಒಂದೊಂದು ಪಾನ್ ಮುಂದುವರಿಸುವಾಗಲೂ ನಮ್ಮ ಬುದ್ಧಿಶಕ್ತಿ, ಸಾಮರ್ಥ್ಯ, ಆತ್ಮವಿಶ್ವಾಸ, ದೃಢ ನಿರ್ಧಾರ ಹೀಗೆ ತುಂಬ ವಿಷಯಗಳು ಇದರಲ್ಲಿ ಇರುತ್ತೆ. ಇದರಲ್ಲಿ ಪ್ರತಿ ಮೂವ್ಸ್ ಕೂಡ ತುಂಬ ಇಂಪಾರ್ಟೆಂಟ್. ಈ ಚದುರಂಗದ ಬ್ಯಾಕ್ಗ್ರೌಂಡ್ ಇದ್ದರೆ ನಾವು ಲೈಫ್ನಲ್ಲಿ ಸಕ್ಸಸ್ಫುಲ್ ಆಗ್ತೀವಿ.
ಇದು ರಾಜ ಮಹಾರಾಜರ ಆಟ ಅಲ್ವಾ?
ಹೌದು, ಇದು ಬಹಳ ಹಿಂದಿನ ಕಾಲದ ಒಳಾಂಗಣ ಆಟ. ಆಗ ರಾಜರು, ಮಂತ್ರಿಗಳು ಈ ಆಟವನ್ನು ಆಡಿ ಮುಂದೆ ರಾಜ್ಯದ ವಿಸ್ತಾರ ಹೇಗೆ ಮಾಡಬೇಕು, ಯಾವ ಶತ್ರುವನ್ನು ಹೇಗೆ ಸದೆಬಡಿಯಬೇಕು, ನಮ್ಮ ರಾಜ್ಯದ ಸೈನಿಕರ ಪವರ್ ಎಷ್ಟಿದೆ ಅಂತ ಈ ಆಟದಿಂದ ಕಲಿತಾ ಇದ್ರು. ಮುಂದೆ ಯುದ್ಧಕ್ಕೆ ತಯಾರಿ ಕೂಡ ನಡೆಸ್ತಾ ಇದ್ರು.
ನಿಮ್ಮ ತಂದೆ ನಿನಗೆ ನಿಜವಾಗಿಯೂ ಒಳ್ಳೆಯ ಪ್ರೆಸೆಂಟ್ ಕೊಟ್ಟಿದ್ದಾರೆ. ನಾನು ನಮ್ಮ ಅಪ್ಪನ ಹತ್ತಿರ ಕೊಡಿಸು ಅಂತ ಕೇಳುತ್ತೇನೆ.
ಈ ಆಟ ಆಡುವುದರಿಂದ ನೆನಪಿನ ಶಕ್ತಿ ವೃದ್ಧಿಸುತ್ತದೆ ಅಲ್ವಾ ಫ್ರೆಂಡ್ಸ್?
ಈಗ ಅಳುಗುಳಿ ಮನೆ ಆಟ ಆಡೋಣ್ವಾ? ಇದು ನಮ್ಮ ಅಜ್ಜಿ ಮುತ್ತಜ್ಜಿ ಕಾಲದ ಆಟ, ಬಹಳ ಹಳೆಯ ಆಟ. ನಮಗೆ ಈ ಆಟದ ಬಗ್ಗೆ ಗೊತ್ತೇ ಇಲ್ಲ. ಈಗ ನಾನು ಅದ್ರ ಬಗ್ಗೆ ಹೇಳ್ತೀನಿ, ಅದನ್ನು ಆಡೋಣ. ಇದು ನದಿ ದಡದಲ್ಲಿ, ಬಂಡೆ ಮೇಲೆ, ಐತಿಹಾಸಿಕ ಸ್ಥಳಗಳಲ್ಲಿ, ದೇವಾಲಯದ ಪ್ರಾಂಗಣದಲ್ಲಿ ರಂಧ್ರಗಳು ಇರುವುದು ಸಹ ಕಾಣಬಹುದು. ಕವಡೆ, ಹುಣಸೆ ಬೀಜ, ಹೊಂಗೆ ಬೀಜ, ಗುಲ್ಗಂಜಿ ಇತ್ಯಾದಿ ಇಲ್ಲದೆ ಕೆಲವು ಸಲ ಕಡಲೆಕಾಯಿ ಬೀಜದಿಂದಲೂ ಆಡಬಹುದು. ಅಳುಗುಳಿ ಮನೆ ಏಳು ರಂಧ್ರಗಳ ಎರಡು ಸಾಲುಗಳನ್ನು ಬಳಸುತ್ತಾರೆ. ಪ್ರತಿಯೊಬ್ಬ ಆಟಗಾರನು ಅವರಿಗೆ ಹತ್ತಿರವಿರುವ ರಂಧ್ರಗಳ ಸಾಲುಗಳ ಮಾಲೀಕನಾಗಿರುತ್ತಾನೆ. ಆಟವು ಎಪ್ಪತ್ತು ತುಂಡುಗಳೊಂದಿಗೆ ಆಡುವುದು ರೂಢಿಯಲ್ಲಿದೆ. ಪ್ರತಿ ರಂಧ್ರದಲ್ಲಿ ಐದು, ಏಳು ಅಥವಾ ಹನ್ನೆರಡು ಬೀಜಗಳು ಇರುತ್ತವೆ. ಆಟಗಾರರು ತಾವು ಸೆರೆ ಹಿಡಿದ ಬೀಜಗಳನ್ನು ತಮ್ಮದೇ ಆದ ಭಾಗದಲ್ಲಿ ಜೋಡಿಸಿರುತ್ತಾರೆ. ಹೆಚ್ಚಿನ ಬೀಜಗಳು ಅಂದರೆ ಮೂವತ್ತೈದಕ್ಕಿಂತ ಹೆಚ್ಚು ಬೀಜಗಳನ್ನು ಸಂಗ್ರಹಿಸಿದ ಆಟಗಾರನೇ ಗೆದ್ದವನು ಎಂದು ಹೇಳುತ್ತಾರೆ. ನಾವು ಈಗ ಆಡಿದ ಒಳಾಂಗಣ ಆಟಗಳಲ್ಲದೆ ಲೂಡೋ,
ಟೇಬಲ್ ಟೆನ್ನಿಸ್,
ಕಣ್ಣಾಮುಚ್ಚಾಲೆ,
ಬೋರ್ಡ್ ಗೇಮ್ಸ್.
ಹಾಗೂ ಇತ್ತೀಚೆಗಷ್ಟೇ ಸೇರ್ಪಡೆಯಾಗಿರುವ ವಿಡಿಯೋ ಗೇಮ್ಸ್. ಅಬ್ಬಾ, ಲೆಕ್ಕವಿಲ್ಲದಷ್ಟು. ಅಂತೂ ಗುಂಪಿನಲ್ಲಿ ಆಡುವುದರಿಂದ ಎಲ್ಲರೊಡನೆಯೂ ಸೌಹಾರ್ದತೆಯಿಂದ ಇದ್ದು ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳಬಹುದು.
ಆಟಗಳೇ ಆಟಗಳೇ ಬಗೆ ಬಗೆಯ ಆಟಗಳೇ, ನಿಮ್ಮಿಂದ ಜೀವನವು ಬಲು ಮೋಜು, ನೀವೆಲ್ಲದ ದಿನವೂ ಬಲೆ ಬೋರು.
ಆಟಗಳೇ ಆಟಗಳೇ ಬಗೆ ಬಗೆಯ ಆಟಗಳೇ, ನಿಮ್ಮಿಂದ ಜೀವನವು ಬಲು ಮೋಜು, ನೀವಿಲ್ಲದ ದಿನವೂ ಭಲೆ ಬೋರು.
ಇದುವರೆಗೂ hakkiyaBalaga ಕಾರ್ಯಕ್ರಮದಲ್ಲಿ ಆನಂದನಗರ ಚಿಲಿಪಿಲಿ ಮಕ್ಕಳ ತಂಡವು ಪ್ರಸ್ತುತಪಡಿಸಿದ ಒಳಾಂಗಣ ಆಟಗಳು ಒಂದು ಝಲಕ್ ಕೇಳಿದಿರಿ. ಪರಿಕಲ್ಪನೆ ಮತ್ತು ಪ್ರಸ್ತುತಿ ಶ್ರೀಮತಿ ಶ್ಯಾಮಲಾ ಸತ್ಯ, ರಾಗ ಸಂಯೋಜನೆ ಶ್ರೀಮತಿ ರೂಪಾ ರಾಮ್ಕುಮಾರ್, ಸಹಕಾರ ಶ್ರೀಮತಿ ಟಿ ಆರ್ ಉಷಾರಾಣಿ ಮತ್ತು ಜೆ ಪಿ ಪ್ರಿಯಾಂಕಾ. ಭಾಗವಹಿಸಿದ ಮಕ್ಕಳು ಸಮನ್ವಿ, ಸುಹಾನಿ, ವಿಲೋಕ್, ಸುಕೃತಿ, ವಿಹಾನ್, ಭುವಿಕಾ, ಶ್ರೀಕಾ ಮತ್ತು ನಾನು ಸ್ಫೂರ್ತಿ. ಎಲ್ಲ ಕೇಳುಗರಿಗೂ ವಂದನೆಗಳು.